ಸೊ ಇದು ಲೈವ್ ನಾಟಿ ಕೋಳಿ ನಿಮಗೆ. So hello my dear friends, welcome to my YouTube channel Kiran vlogs. ಇವತ್ತು ನಮ್ಮ ಚಂದಾಪುರ ಹತ್ರ ಒಂದು ಬ್ಯೂಟಿಫುಲ್ ಯೂನಿಕ್ ಡಾಬಾ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಸುತ್ತಮುತ್ತ ನನಗೆ ಗೊತ್ತಿರಂಗೆ ಈ ಒಂದು ಸ್ಟೈಲಲ್ಲಿ ನಾಟಿ ಕೋಳಿನ ಇಲ್ಲೇ ಲೈವ್ ಆಗಿ ನಿಮಗೆ ನೀವು ಯಾವ್ದು ಸೆಲೆಕ್ಟ್ ಮಾಡ್ತೀರೋ ಅದನ್ನು ಹಿಡಿದು ಇಲ್ಲೇ ಕುಕ್ ಮಾಡಿ, ಅಂದರೆ ಫಸ್ಟು ನಿಮಗೆ ಕ್ಲೀನ್ ಮಾಡಿ, ಕಟ್ ಮಾಡಿ, ಕುಕ್ ಮಾಡಿ ನಿಮಗೆ ಕೊಡ್ತಾರೆ. ಸೊ ಪ್ಲೇಸ್ ನೋಡ್ತಾ ಇರ್ಬೋದು, HMK green park ಅಂತ. ಚಂದಾಪುರ ಟು heelalige Ramasagara road ಬರುತ್ತೆ ಇದು. ರೈಲ್ವೆ ಬ್ರಿಡ್ಜ್ ಏನು ಬರುತ್ತೆ, ಅಂಡರ್ ಪಾಸ್ ಏನು ಬರುತ್ತೆ, ಅಲ್ಲಿಂದ ಒಂಚೂರು ಮುಂದೆ ಬಂದು ಆ ಕಡೆಯಿಂದ ಚಂದಾಪುರ ಕಡೆಯಿಂದ ಬಂದರೆ ಆ ಬ್ರಿಡ್ಜ್ ಒಂಚೂರು ಪಾಸ್ ಆಗಿದ ತಕ್ಷಣ ರೈಟ್ ಸೈಡ್ ಬರುತ್ತೆ. ಸೊ ಹ್ಯೂಜ್ ಪಾರ್ಕಿಂಗ್ ಸ್ಪೇಸ್ ಇದೆ ನೋಡ್ಬೋದು. ಆ್ಯಂಡ್ ಇಲ್ಲಿ ನಿಮಗೆ ಪಾರ್ಕಿಂಗ್ ಆಗ್ತಾ ಪಾರ್ಕಿಂಗ್ ಮುಂದೆನೇ ಇಲ್ಲಿ ನಾಟಿ ಕೋಳಿನ ಒಂದು ಕ್ಲೀನಾಗಿ ಕೇಜಲ್ಲಿ ಇಟ್ಟಿರ್ತಾರೆ. ಆ್ಯಂಡ್ ಸ್ಟಾಕ್ಗಳು ಬರ್ತಾನೆ ಇರುತ್ತೆ. ಸೊ ಬ್ರದರ್ ಹೈ, ಸೊ ಕೋಳಿಗಳು, ಸೊ ಲೈವ್ ನಾಟಿ ಕೋಳಿ.
ಆಯ್ತು.
ಆ್ಯಂಡ್ ಡೈಲಿ ಇದು ಬರ್ತಾ ಇರುತ್ತಾ ಕೋಳಿಗಳು?
ಡೈಲಿ.
ಡೈಲಿ ಸ್ಟಾಕ್ ತರ್ತಾನೆ ಇರ್ತೀರಾ?
ಹಾಂ, ಡೈಲಿ ಖಾಲಿ ಆದಾಗೆಲ್ಲ ತರ್ತಾ ಇರ್ತೀವಿ.
ಒಂದು ದಿನಕ್ಕೆ ಎಷ್ಟು ತರ್ತಾ ಇರ್ತೀರಾ? ಓಕೆ. ಸೊ ಇಲ್ಲಿ ನಿಮಗೆ ಹುಂಜ ಇರ್ಬೋದು, ಯಾಟೆ ಇರ್ಬೋದು, ಎಲ್ಲನೂ ನಿಮಗೆ ಎಷ್ಟು ಆ್ಯಕ್ಟಿವ್ ಇದೆ ಅಂದರೆ ರೆಕ್ಕೆ ಇದು ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಸೊ ಇದು ಲೈವ್ ನಾಟಿ ಕೋಳಿ ನಿಮಗೆ. ಇದನ್ನು ನೀವು ಸೆಲೆಕ್ಟ್ ಮಾಡಿದ್ರೆ ಅದನ್ನು ಇದು ಫಸ್ಟ್ ತೂಕ ಮಾಡ್ತೀರಾ?
ಹ್ಞೂ, ಲೈವ್ ತೂಕ.
ತೂಕ ಎಷ್ಟಿರುತ್ತೆ ಅಂತ, ಅದು ತೂಕ ಮೇಲೆ ರೇಟು.
ಹಾಂ, ತೂಕ ಮೇಲೆ ರೇಟ್.
ಓಕೆ. ಸೊ ಅದ್ರದ್ದು ಪ್ರೈಸ್ ಡೀಟೇಲ್ಸು ಹೆಂಗೆ ಎಲ್ಲನೂ ತಿಳಿಸ್ಕೊಡ್ತೀನಿ. ಸೊ ಈಗ ಒಂದು ಸೆಲೆಕ್ಟ್ ಮಾಡಿಬಿಟ್ಟು ಒಳಗಡೆ ಎತ್ಕೊಂಡು ಹೋಗೋಣ. ಅದನ್ನು ಕುಕ್ಕಿಂಗ್ ಪ್ರಾಸೆಸ್ಸು ಇಲ್ಲಿಂದ ಅಲ್ಲಿ ತನಕ ನೋಡೋಣ. ಸೊ ನಿಮಗೆ ನಾನ್ ಲೈಕ್ ವೆಜ್ ಅವ್ರು ಯಾರಾದರೂ ಇದ್ದರೆ ಸ್ವಲ್ಪ ಇದನ್ನು ಸ್ಕಿಪ್ ಮಾಡೋದು ಬೆಟರು. ಇವಾಗ ಕಟ್ಟಿಂಗು ಇದೆಲ್ಲ ಬರುತ್ತೆ, ಪ್ರಾಸೆಸ್ ಎಲ್ಲ ಬರುತ್ತೆ. So yeah, ಸೊ ಈಗ ಇಲ್ಲಿ ಫಸ್ಟು ತಂದು ವೆಯ್ಟ್ ಮಾಡಿದ್ರು, ತೂಕ ಹಾಕಿದ್ದು. ಆ್ಯಂಡ್ ತೂಕ ಹಾಕಿದ್ಮೇಲೆ ಬಿಸಿನೀರಲ್ಲಿ ಅದ್ದಿ ಪುಕ್ಕ ಎಲ್ಲ ತೆಗೆದು ಅದ್ರ ಮೇಲೆ ಕ್ಲೀನಾಗಿ ಅರ್ಶಿನ ಹಾಕ್ತಾರೆ. ಅರ್ಶಿನ ಹಾಕ್ಬಿಟ್ಟು ಆ ವಾಶ್ ಎಲ್ಲ ಮಾಡಿರ್ತಾರಲ್ಲ, ಅರ್ಶಿನ ಹಾಕಿ ಆಮೇಲೆ ಲೈಟಾಗಿ ಸುಡ್ತಾರೆ. ಸೊ ಆವಾಗ ಮೇಲಿರೋ ಸಣ್ಣ ಪುಟ್ಟ ಪುಕ್ಕ ಏನಿರುತ್ತೆ, ಪುಕ್ಕ ಎಲ್ಲ ಕ್ಲೀನಾಗಿ ಹೋಗುತ್ತೆ, ಮೇಲಿರೋ ಪುಕ್ಕ. ಸೊ ಈಗ ಆ ಪ್ರಾಸೆಸ್ ನಡೀತಾ ಇದೆ, ಬರ್ನಿಂಗು. ಆ್ಯಂಡ್ ಇಲ್ಲಿ ಆಲ್ರೆಡಿ ಕ್ಲೀನ್ ಮಾಡಿರೋಂಥದ್ದು ಹಾಕಿದ್ದಾರೆ. ಆರ್ಡರ್ಗಳು ತುಂಬ ಬರ್ತಾ ಇರುತ್ತೆ, ಯಾಕಂದರೆ 1 ಅವರ್ ಕುಕಿಂಗ್ ಪ್ರಾಸೆಸ್ಸು. ಸೊ ಇಲ್ಲಿ ಪಕ್ಕದಲ್ಲೇ ನಿಮಗೆ ಕುಕಿಂಗ್ ನಡೀತಾ ಇರುತ್ತೆ. ಅದು ಮಸಾಲೆ ಅದ್ರ ಬಗ್ಗೆ ಮಾತಾಡಲೇಬೇಕು. ಪೌಡ್ರು, ಈ ಅಂದರೆ ಪೌಡ್ರ್ ಅಂದರೆ ನೀವು ಯೂಶಲಿ ಏನು ಆರ್ಟಿಫಿಷಿಯಲ್ ಅದಂತೂ ಬಿಟ್ಬಿಡಿ, ನಾರ್ಮಲ್ ಮಸಾಲ ಪುಡಿಗಳು ಏನೂ ಇರೋದಿಲ್ಲ. ಸಣ್ಣ ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಉಪ್ಪು, ಅರಿಶಿನ, ನಾಟಿ ಕೋಳಿ. ಅದ್ರ ಪ್ಯೂರ್ ಟೇಸ್ಟು. ಅದಕ್ಕೆ ಅದ್ರ ಸೂಪ್ ಕುಡಿಯೋದಕ್ಕೆ ಆ್ಯಂಡ್ ಆ ಕೋಳಿನ ಟೇಸ್ಟ್ ಮಾಡೋದಕ್ಕೆ ಬರ್ತಾರೆ. ಸೊ ಇದರಲ್ಲಿ ನಾಟಿ ಕೋಳಿದು ನಿಮ್ಗೆ ಇಲ್ಲಿ ವೆಯ್ಟ್ ಮಾಡಿದ್ರೆ ಅದು ಫ್ರೈಗಳು ಆ ಕಡೆ ಇನ್ನೊಂದು ಸೆಕ್ಷನಲ್ಲಿ ಮಾಡ್ತಾರೆ, ಇಲ್ಲಿ ಸೌದೆ ಒಲೆಯಲ್ಲಿ ಮಾಡೋದು. ಸೊ ಹಾಗಾಗಿ ಟಾಪ್ ನಾಚ್. ಸೊ ಆ ಡೀಟೇಲ್ಸ್ ಎಲ್ಲ ತಿಳ್ಕೊಳ್ಳೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಸರ್ ನಮಸ್ತೆ, ವೆಂಕಟೇಶ್ ಅಂದ್ಬಿಟ್ಟು.
ಓಕೆ,
ಆನೇಕಲ್ ಹೋಗಿದ್ದೆ ಹಿಂಗೆ ವಕೀಲರು ನೋಡೋಣ ಅಂತೇಳಿ. ಬರ್ಬೇಕಾದ್ರೆ ಊಟ ಟೈಮ್ ಆಗಿತ್ತು. HMK green park ಹತ್ರ ಬಂದೆ, ಊಟ ಮಾಡೋಣ ಊಟ ಟೈಮು ಅಂತೇಳಿ ಬಂದೆ ಹೊರಗಡೆ. ಚಿಕನಲ್ಲಿ ತುಂಬ ಚೆನ್ನಾಗಿ ಒಳ್ಳೆ ಡಿಶಸ್ ಕೊಟ್ಟರು.
ನಾಟಿ ಕೋಳಿ.
ನಾಟಿ ಕೋಳಿ ಸೂಪರ್ ಇತ್ತು ಬಿಡ್ರಿ, ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ನಾನು ಕಾರಲ್ಲಿ ಸೇರೋ ಅಂದ್ಕೊಂಡೆ, ಜನ ಇದ್ದಾರೆ ನೋಡೋಣ ಊಟ ಮಾಡೋಣ ಅನ್ನಿಸ್ತು. ಊಟ ಮಾಡಿದೆ, ತುಂಬ ಚೆನ್ನಾಗಿದೆ ಊಟಗಳು, ಎಲ್ಲ ಡಿಶಸ್ ಚೆನ್ನಾಗಿದೆ, ಸರ್ವೀಸು ಚೆನ್ನಾಗಿದೆ.
ಜಾಗ ಎಲ್ಲ ಏನು ಅನಿಸ್ತು ನಿಮಗೆ?
ಜಾಗ ಎಲ್ಲ ಸ್ವಂತ ಒಂಥರ ಒಳಗಡೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ಗಿಡ ಒಳ್ಳೆ ಒಂದು ಪೀಸ್ಫುಲ್ ಆಗಿದೆ.
ಊಟ ತುಂಬ ರುಚಿಯಾಗಿತ್ತು, ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ.
Thank you, thank you so much.
Thank you sir, thank you.
ನಿಮ್ಮ ಹೆಸರು?
ನಮ್ಮ ಹೆಸರು ಗಣೇಶು. ನಾವಿಲ್ಲೇ ಕಿತ್ಗಾನಹಳ್ಳಿ. ಬಟ್ ಯಾವಾಗಲೂ ರೆಗ್ಯುಲರ್ ಆಗಿ ವೀಕ್ಲಿ ಯಾವಾಗ ಬರ್ತಾ ಇರ್ತೀವಿ. ಸಂಡೇ, ಮಂಗಳವಾರ, ಶುಕ್ರವಾರ.
ನಿಮ್ಗೆ ಏನೇನು ಇಷ್ಟ ಆಗುತ್ತೆ ಬಿರಿಯಾನಿ?
ನನಗೆ ಬಿರಿಯಾನಿ, ಆಮೇಲೆ ಚಿಕನ್ ಲಾಲಿಪಾಪು, ಆಮೇಲೆ ಮಟನ್ ಬಿರಿಯಾನಿ. ಮತ್ತು ಇಲ್ಲೆಲ್ಲ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಬಂದು ಕುತ್ಕೊಳ್ಳೋಕೆಲ್ಲ ಚೆನ್ನಾಗಿದೆ. ಎಲ್ಲ ಬರ್ಬೋದು, ಫ್ಯಾಮಿಲಿ ಎಲ್ಲ ಓಕೆ.
ಒಳ್ಳೆ ಒಂದು ಸ್ಟ್ಯಾಂಡರ್ಡ್ ಪ್ಲೇಸ್.
ಹಾಂ ಹೌದು, ಚೆನ್ನಾಗಿದೆ. ಒಳಗಡೆ ಮಕ್ಳು ಆಟ ಆಡೋಕ್ಕೆಲ್ಲ ಚೆನ್ನಾಗಿದೆ. ಸೂಪರ್ ಫುಡ್ಡೆಲ್ಲ ಸೂಪರು, ಕ್ಲೀನ್ನೆಸ್ಸು ಎಲ್ಲ ಚೆನ್ನಾಗಿದೆ.
ಬ್ರದರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಯೋಗೇಶ್ ಅಂತ. ಸೊ ನಾವು ಎವ್ರಿ ವೀಕೆಂಡು ಕ್ರಿಕೆಟ್ ಮುಗಿಸ್ಕೊಂಡು ಇಲ್ಲೇ ಡೈರೆಕ್ಟಾಗಿ ಲಂಚಿಗೆ ಬರೋದು. ಸೊ ಇವ್ರ ನಾಟಿ ಸ್ಟೈಲ್ ಮಾತ್ರ ಸೂಪರ್ ಆಗಿರುತ್ತೆ. ಮತ್ತು ಡ್ರಮ್ ಸ್ಟಿಕ್ ಚಿಕನ್ ಟ್ರೈ ಮಾಡಲೇಬೇಕು. ತುಂಬ ಸ್ಪೆಷಲ್ ಇಲ್ಲಿ ಡ್ರಮ್ ಸ್ಟಿಕ್ ಚಿಕನ್ನು ಟ್ರೈ ಮಾಡಲೇಬೇಕು. ಆ್ಯಂಬಿಯನ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಫ್ಯಾಮಿಲಿಗೆಲ್ಲ ತುಂಬ ಚೆನ್ನಾಗಿದೆ. ಮಕ್ಕಳು ಬಂದು ಆಟ ಆಡೋದಕ್ಕೆಲ್ಲ ಗ್ರೀನರಿ ಎಲ್ಲ ತುಂಬ ಚೆನ್ನಾಗಿದೆ. ಈ ಏರಿಯಾಲ್ಲಿ ಯಾವುದು ಡಾಬಾ ಇಲ್ಲ ಇಷ್ಟು ಚೆನ್ನಾಗಿರೋದು. ಸೊ ತುಂಬ ಚೆನ್ನಾಗಿದೆ. ಇಲ್ಲಿರೋರು ಬಂದು ಟ್ರೈ ಮಾಡಲೇಬೇಕು ಅನ್ಸುತ್ತೆ. ಟೇಸ್ಟು ಪ್ರೈಸು ತುಂಬ ಅಫೋರ್ಡಬಲ್ ಆಗಿದೆ. So very much recommended.
So guys, ಇಲ್ಲಿ ಫ್ಯಾಮಿಲಿಗೆ ಸಪ್ರೇಟಾಗಿ ಯೂಶಲಿ ಹಟ್ಸ್ ಇದಾವೆ ಇಲ್ಲಿ, ಅಲ್ಲಿ ಸಿಕ್ಕಾಪಟ್ಟೆ ಹಟ್ಸ್ ಇದೆ. ಆ್ಯಂಡ್ ಫ್ಯಾಮಿಲಿಗೆ ಅಂತ ಕ್ಲೀನಾಗಿ ಒಂದು ಡೈನಿಂಗ್ ಪ್ಲೇಸ್ ಅಂತಲೇ ಇದೆ. 6 4 ಸೀಟರ್ಸು 6 ಸೀಟರ್ ಹತ್ರ ಒಂದು ಅರೇಂಜ್ ಮಾಡಿಟ್ಟಿದ್ದಾರೆ ಟೇಬಲು. ಹೆಂಚು ಸೆಟಪ್ಪಲ್ಲಿ ಮಿನಿಮಲ್ ಲೈಟಿಂಗ್ ಒಂದು ಇದರಲ್ಲಿ ಬೊಂಬಾಟಾಗಿದೆ, ಸಖತ್ ತಣ್ಣಗಿದೆ ಇಲ್ಲಿ. ಆ್ಯಂಡ್ ರೆಸ್ಟ್ ರೂಮ್ ಬಗ್ಗೆ ಇದ್ರ ಪಕ್ಕನೇ ಪ್ಲೇ ಏರಿಯಾ ಬರುತ್ತೆ. ಹಾಗೆ ರೆಸ್ಟ್ ರೂಮ್ ತುಂಬ ಕ್ಲೀನಾಗಿ ಜನ ಇಲ್ಲಿ ಕೆಪಾಸಿಟಿ ತುಂಬ ಜನ ಹಿಡಿಸ್ತಾರೆ. ಆಲ್ಮೋಸ್ಟ್ ಒಂದು at a time 200-300 people accommodate ಮಾಡುತ್ತೆ. ಸೊ ಹಾಗಾಗಿ ಒಂದು ಅದಕ್ಕೆ ತಕ್ಕಂತೆ ಸ್ಪೇಸ್ ಅವ್ರು ಮಾಡ್ಕೊಂಡಿರೋದಾಗಲಿ ಫ್ಯಾಮಿಲಿಗೆ ಆ್ಯಂಡ್ ಇದಕ್ಕೆ. ಆ್ಯಂಡ್ ರೆಸ್ಟ್ ರೂಮ್ ನಿಮಗೆ ಇಲ್ಲಿ ಈ ಸೈಡೇ ಬರುತ್ತೆ. ಹ್ಯಾಂಡ್ ವಾಶು, ರೆಸ್ಟ್ ರೂಮ್ ಅದೆಲ್ಲ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಪ್ರತಿದಿನ ಇವರು ಓನರ್ಸ್ನ ನೋಡ್ತಾ ಇದ್ದೆ, ನಾವೇನು ಮಾತಾಡೋಕೆ ಹೋಗಿಲ್ಲ, ಎಲ್ಲ ಕ್ಲೀನಾಗಿರಬೇಕು. ಕರೆಕ್ಟಾಗಿ ಕಿಚನ್ ಕ್ಲೀನ್ ಮಾಡ್ಕೊಳ್ರಿ ಫಸ್ಟು. ಅಡುಗೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕಿಚನ್ ಕ್ಲೀನು. ಆ್ಯಂಡ್ ಇಲ್ಲೆಲ್ಲ ಕಸ ಗುಡ್ಸೋದಿರ್ಬೋದು ಹೊರಗಡೆ. ಮುಂದೆನೂ ಅಷ್ಟೇ ಪಾರ್ಕಿಂಗ್ ಸ್ಪೇಸನ್ನು ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ವಾಶ್ರೂಮನ್ನು ಬೊಂಬಾಟಾಗಿದೆ. ಸೊ ಇನ್ನು ಕುಕ್ಕಿಂಗ್ ಪ್ರಾಸೆಸ್ ನೋಡ್ತಾ ಇದ್ವಿ, ಕ್ಲೀನಿಂಗ್ದೆಲ್ಲ ನೋಡಿದ್ವಿ. ಇನ್ನು ಅದು ಸಿಂಪಲ್ ಮೆಥಡ್ ಅದು ಆ್ಯಕ್ಚುಲಿ ರೆಸಿಪಿ. ನಾನು ಆ್ಯಕ್ಚುಲಿ ಆ ಮಸಾಲೆ ಹಂಗೆ ಹಿಂಗೆ ನಾಟಿ ಸ್ಟೈಲ್ ಮಾಡ್ತಾರೆ ಗೊತ್ತು, ಇದೊಂದು ಡಿಫ್ರೆಂಟ್ ಸ್ಟೈಲ್. ಅವ್ರು ಕುಕ್ ಏನಿದ್ದಾರೆ ಅವ್ರು ಮಾಡೋ ವಿಧಾನ ಅದಕ್ಕೆ ಒಂದು ಪಾಪ್ಯುಲರ್. ಯೂಶಲಿ ನಾವು ಕಾಲು ಸೂಪು ಸಿಕ್ಕಾಪಟ್ಟೆ ಪಾಪ್ಯುಲರ್ ಅಲ್ವಾ, ಕಾಲು ಸೂಪ್ ಕುಡಿತೀವಿ. ಅದು ಬಿಟ್ಟರೆ ಈ ಕ್ರ್ಯಾಬ್ ಸೂಪು ಈ ಥರದ್ದೆಲ್ಲ ಮಾಡ್ತಾರೆ. ನಾಟಿ ಕೋಳಿ ಸೂಪ್ನ ಅಥೆಂಟಿಕ್ಕಾಗಿ ಮಾರೋದು ಅಥವಾ ಸೇಲ್ ಮಾಡೋದಿಲ್ಲ, ಅದನ್ನು ರಸ ಥರ ಇದು ಮಾಡ್ತಾರೆ ಅಥವಾ ಸಾರು ಮಾಡಿದ್ದು ಅದನ್ನೇ ಕುಡ್ಕೋತಾರೆ ತುಂಬ ಜನ. ಇಲ್ಲಿ ಆ ಸೂಪೇ ಬೊಂಬಾಟಾಗಿದೆ, ಅದರದ್ದು ಫುಲ್ ನಾಟಿ ಕೋಳಿ ಫ್ಲೇವರು, ಚಿಕ್ಕ ಈರುಳ್ಳಿ, ಸಣ್ಣ ಈರುಳ್ಳಿ, ಸಾಂಬಾರು ಈರುಳ್ಳಿ ಏನಂತೀವಿ ಅದನ್ನು ಯೂಸ್ ಮಾಡಿ ಮಾಡ್ತಾರೆ. ಕ್ರ್ಯಾಕ್ ಆಗಿದೆ, ಬನ್ನಿ. ಸೊ ಎಲ್ಲ ವಾಶ್ ಮಾಡಿ ಪ್ಲೇಟ್ಸ್ ಇರ್ಬೋದು, ಇದಿರ್ಬೋದು, ಆ್ಯಂಡ್ ನ್ಯಾಪ್ಕಿನ್ಸು ಎಲ್ಲ ಅರೇಂಜ್ ಮಾಡಿ ಜನಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಮೇನ್ ಅದು ಎಲ್ಲನೂ ಪರ್ಟಿಕ್ಯುಲರಾಗಿ ಕ್ಲೀನಾಗಿರ್ಬೇಕು ಅನ್ನೋದು. ಸೊ ಬನ್ನಿ ಈಗ ಹೋಗೋಣ. ಸೊ ಇಲ್ಲಿ ಗ್ರಾಸ್ ಹಾಕಿ ಕಿಡ್ಸ್ ಪ್ಲೇ ಏರಿಯಾ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಗಾಡಿಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಎಲ್ಲ ಆರ್ಡ್ರ್ ಮಾಡ್ತಾ ಇರ್ತಾರೆ, ಆರ್ಡ್ರ್ ಫೋನಲ್ಲಿ ಮಾಡ್ತಾ ಇರ್ತಾರೆ. ಆ್ಯಂಡ್ ಇಲ್ಲಿ ಬಂದು ಆರ್ಡ್ರ್ ಮಾಡಿ ಬೇರೆ ಸ್ಟಾರ್ಟರ್ಸ್ ಎಲ್ಲ ಇದು ಮಾಡ್ತಾ ಇರ್ತಾರೆ. ಇದು ನಾನು ಇಷ್ಟೊತ್ತು ಹೇಳ್ತಾ ಇರೋದು ನಾಟಿ ಕೋಳಿ. ಇದು ಇಲ್ಲಿ ಅದೊಂದು ಹೈಲೈಟು. ಅದ್ರ ಜೊತೆಗೆ ಇನ್ನು ಆಂಧ್ರ ಸ್ಟೈಲ್ ಫುಡ್ಸ್ ಇರ್ಬೋದು, ನಾಟಿ ಸ್ಟೈಲ್ ಫುಡ್ ಇರ್ಬೋದು, ಚೈನೀಸ್ ಸ್ಟಾರ್ಟರ್ಸು, ಮೇಯ್ನ್ ಕೋರ್ಸ್ಗಳು ಪ್ರತಿಯೊಂದು ಸಿಗುತ್ತೆ. ಸೊ ಅದನ್ನೆಲ್ಲ ವೆರೈಟಿಗಳು ಏನೇನು ಸಿಗುತ್ತೆ, ಪ್ರೈಸಸ್ ಎಲ್ಲ ಏನು, ಇವಾಗ ನಾಟಿ ಕೋಳಿ ಅದ್ರದ್ದು ನಾನು ಕ್ಲೀನಾಗಿ ತಿಳಿಸ್ತೀನಿ ನಿಮಗೆ ಏನು ಬರುತ್ತೆ ಒಂದು ಕೋಳಿ ತೊಗೊಂಡ್ರೆ, ಕುಕ್ಕಿಂಗ್ ಪ್ರಾಸೆಸ್ಸು, ಇದು ತೂಕ ಎಲ್ಲ ಹಾಕಿದ್ಮೇಲೆ ಹೇಗೆ ಇದು ಮಾಡ್ತಾರೆ ಅದನ್ನು ತಿಳಿಸ್ಕೊಡ್ತೀನಿ. ಲಾಸ್ಟ್ ತನಕ ನೋಡಿ.
I still go, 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 yo, go, go, go. Hustle hard, hustle every single day. I'll be making moves till I'm buried in my grave. To the system, I don't wanna be a slave. I've been doing shit my way, or the highway. And in the driveway is a nice range. Cause I grind through the climb, I invite pain. You'll never hear me, bitch, nah, I don't complain. Just gotta flip a switch and you can go and obtain anything you want, anything you need. Your mind's got the key ingredient, it's belief. They deceive with the negativity, but I just slide right by that energy. Even when you feel low, you can still go. Even
so ಈಗ ನಾಟಿ ಕೋಳಿ ಪ್ರಿಪ್ರೇಷನು, ಕಿಚನ್ ಶಾರ್ಟ್ಸು ಆ್ಯಂಡ್ ಏನೇನು ರೆಡಿ ಮಾಡ್ತಾರೆ ಅದೆಲ್ಲ ತೋರಿಸಾಯಿತು. ಸ್ಪೆಷಲ್ಲು ಜನ ಸಿಕ್ಕಾಪಟ್ಟೆ ಕ್ರೌಡ್ ಬರ್ತಾರೆ.
ಸೊ ಎಲ್ಲ ಪ್ರಿಪ್ರೇಷನ್ ಆಯಿತು, ಕಿಚನ್ ಶಾರ್ಟ್ಸ್ ಎಲ್ಲ ತೆಗ್ದಾಯ್ತು. ಈಗ ಫುಡ್ ಎಲ್ಲ ಬಂದಿದೆ. ಇಲ್ಲಿನ ಸ್ಪೆಷಾಲಿಟೀಸ್ ಅಂದರೆ ನಿಮಗೆ ಒಂದಷ್ಟು ಹೇಳ್ಬಿಡ್ತೀನಿ. ಆಬ್ವಿಯಸ್ಲಿ ನಾಟಿ ಕೋಳಿ ಲೈವ್ ಆಗಿ ನಿಮ್ಮ ಮುಂದೆ ಅದನ್ನು ರೆಡಿ ಮಾಡ್ತಾರೆ.
ಊರಿಗೆ ಸೂಪರ್ ಇಡಿ ಅಣ್ಣ,
ಅದರಲ್ಲಿ ಫ್ರೈಗಳಿರ್ಬೋದು, ಫ್ರೈ ಮಾಡ್ತಾರೆ.
ಹಂಗೆ ಓಪನ್ ಮಾಡಿ ಅದು ಹೇಳ್ತೀನಿ.
ನಾಟಿ ಕೋಳಿ ಫ್ರೈ ಇದು ಇಲ್ಲಿ ಬಂದಿದೆ. ನಾಟಿ ಕೋಳಿ ಫ್ರೈ ಫಸ್ಟ್ ಇದರಿಂದ ಸ್ಟಾರ್ಟ್ ಮಾಡಿಬಿಡ್ತೀನಿ ನಾನು. ಅದಕ್ಕೆ ಮುಂಚೆ ಇಲ್ಲಿ ನುಗ್ಗೆಕಾಯಿ ಚಿಕನ್ ಸಿಗುತ್ತೆ ಆ್ಯಂಡ್ ನಾಟಿ style chicken biryani and Hyderabadi style mutton biryani, ತಲೆ ಮಾಂಸ, ಬೋಟಿ, ಬೋಟಿ ಗೊಜ್ಜಲ್ಲಂತೂ ಬಟಾಣಿ ಹಾಕಿ ಚರ್ಬಿ ಜೊತೆ ಸಕ್ಕತ್ತಾಗಿ ಮಾಡಿದ್ದಾರೆ. ಮಟನ್ ಕುರ್ಮಾ ಬರುತ್ತೆ ನಿಮಗೆ, Guntur chicken, chilli chicken, pepper chicken, ಈ ಥರ ಹಲವಾರು ವೆರೈಟೀಸ್ ಬರುತ್ತೆ. ಕ್ಷತ್ರಿಯ kebab, normal chicken kebab, chicken lollipop. Basically ನಿಮಗೆ ಇದೊಂದು ಡಾಬಾ ಆಗಿರೋದ್ರಿಂದ ಇಲ್ಲಿ ಬಂದು ಹ್ಯಾಂಗ್ಔಟ್ ಮಾಡೋದಕ್ಕೆ food Andhra style, north Indian, Chinese ಇರ್ಬೋದು, ಇದೆಲ್ಲ ಸಿಗುತ್ತೆ. ನಾಟಿ ಸ್ಟೈಲ್ ಫುಡ್ಗಳು ಕೂಡ ಸಿಗುತ್ತೆ. ಸೊ ಅದೇ ನಾಟಿ ಕೋಳಿಯಲ್ಲಿ ಹೈಲೈಟ್. ಸೊ ಅದು ಮೇಯ್ನ್ ಇಂಪಾರ್ಟೆಂಟು. ಚೈನೀಸ್ ಸ್ಟಾರ್ಟರ್ಸು, ಮೇನ್ ಕೋರ್ಸ್ಗಳು, ಫ್ರೈಡ್ ರೈಸು, ವೆಜ್ಜಲ್ಲೂ ಆಪ್ಷನ್ ಇದೆ ಆ್ಯಂಡ್ ನಾನ್ ವೆಜ್ಜಲ್ಲೂ ಆಪ್ಷನ್ ಸಿಗ್ತವೆ ನಿಮಗೆ. ಚಿಕನ್, ಮಟನ್, ಪ್ರಾನ್ಸು. ಫಸ್ಟ್ ನಾಟಿ ಕೋಳಿ ಒಂದು ಹೈಲೈಟ್ ಆಗಿರೋದ್ರಿಂದ ಇದನ್ನು ಕುಕ್ ಮಾಡೋದು ಸೌದೆ ಒಲೆಯಲ್ಲಿ ನಿಮಗೆ ಅಲ್ಲಿ ಗ್ರೇವಿ ಥರ ಕುಕ್ ಮಾಡ್ತಾರೆ. ಅದರಲ್ಲಿ ಒಂದು ಸೂಪ್ ಥರನೂ ಮಾಡ್ತಾರೆ. ಆಮೇಲೆ ನಿಮಗೆ ಸೂಪ್ ತೆಗೆದ್ಮೇಲೆ ಒಂದು ಲೈಟಾಗಿ ರೋಸ್ಟ್ ಥರ ಮಾಡ್ತಾರೆ. ಹಸಿಮೆಣ್ಸಿನ್ಕಾಯಿ, ನಾಟಿ ಕೋಳಿ ನಿಮಗೆ ಅಷ್ಟು ಫ್ರೆಶ್ ಇದ್ದಾಗ ಕಟ್ಟಿಂಗ್ ಎಲ್ಲ ಇವರೇ ಮಾಡ್ಕೋತಾರೆ, ಕ್ಲೀನಿಂಗ್ ಇವರೇ ಮಾಡ್ಕೋತಾರೆ. ಸೊ ಅದ್ರದ್ದು ಫ್ರೆಶ್ನೆಸ್ ಇರುತ್ತೆ ಆ್ಯಂಡ್ ಚೆನ್ನಾಗಿ ಟೆಂಡರ್. ಸೌದೆ ಒಲೆಯಲ್ಲಿ ಮಾಡಿದ್ರೆ ಅದು ಹೆಂಗೋ ಗೊತ್ತಿಲ್ಲ, ಸಖತ್ತು ಸ್ಮೂತಾಗಿ ಬರುತ್ತೆ ಮೀಟು ಆ್ಯಂಡ್ ಟೆಂಡರ್ ಆಗಿರುತ್ತೆ. ರಾಗಿ ಮುದ್ದೆ ಸಿಗುತ್ತೆ. ಇದಕ್ಕೆ ನೀವು ಸಾರುಗಳು, ಮಟನ್ ಕುರ್ಮಾ, ನಾಟಿ ಕೋಳಿ ಸಾರು, ಚಿಕನ್ ಗ್ರೇವಿ ಏನು ಬೇಕಾದ್ರೂ ತೊಗೋಬೋದು. ಮೇಲ್ಗಡೆ ಗಾರ್ನಿಷಿಂಗು, ಪ್ರೆಸೆಂಟೇಷನು ಜ್ಯೂಸಿ. ಇದು ಬಿಸಿ ಇದೆ, ಎರಡು ಬಿಸಿ ಇದೆ. ಪೀಸು ಸ್ವಲ್ಪ ಶೇರ್ ರೈತ. ರೈಸ್ ಸಾಫ್ಟ್ ಆಗಿದೆ. ಮಸಾಲೆ, ಈ ಪುದೀನ, ಕೊತ್ತಂಬರಿ ಫ್ರೆಶ್ನೆಸ್ಸು, ಚಿಲ್ಲಿ ಫ್ರೆಶ್ನೆಸ್ಸು. ತಲೆ ಮಾಂಸ ಇದೆ, ತಲೆ ಮಾಂಸ. ನಿಮಗೆ ಈ ಹೈವೇಗಳಲ್ಲಿ ಸಿಗುವಂಥ ಈ ಡಾಬಾಗಳು ಅಥವಾ ಹಟ್ಟಿರುವಂಥ ಫ್ಯಾಮಿಲಿ ರೆಸ್ಟೋರೆಂಟು, ಈ ಥರ ಪ್ಲೇಸಸಲ್ಲಿ ಒಂದೊಂದು ಕಡೆ ಅಷ್ಟು ಕ್ಲೀನಾಗಿರಲ್ಲ. ಇಲ್ಲಿ ಕ್ಲೆನ್ಲಿನೆಸ್ಗೆ ಫುಲ್ ಪಾಯಿಂಟ್ಸ್ ಕೊಡಬೇಕು.
ಗ್ರೀನರಿ ತುಂಬ ಒಂದು ಕ್ಲೀನಾಗಿ ಎಲ್ಲ ಕಡೆ ಗ್ರಾಸು, ಪ್ಲ್ಯಾಂಟ್ಸ್ ಇರ್ಬೋದು, ಟ್ರೀಸ್ ಇರ್ಬೋದು, ಇದೆಲ್ಲ ಹಾಕಿ ಎಲ್ಲ ಇದನ್ನು ಒಂದು ಪರ್ಫೆಕ್ಟಾಗಿ ಮಾಡ್ಕೊಂಡಿದ್ದಾರೆ. ಒಂದು ಆ್ಯಂಬಿಯನ್ಸ್ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ. ಸೊ ಗೈಸ್, ಇದು ಚಂದಾಪುರ ಸಂತೆ ರೋಡು. ಇದು ಎಕ್ಸಾಕ್ಟ್ ಚಂದಾಪುರ ಸಂತೆ ಬರುತ್ತೆ. ಹಿಂದೆಗಡೆ ನಾವು ಫ್ರಮ್ ಎಲೆಕ್ಟ್ರಾನಿಕ್ ಸಿಟಿ, ದೊಮ್ಮಸಂದ್ರ ಆ ಕಡೆಯಿಂದೆಲ್ಲ ದಾಟ್ಕೊಂಬಂದರೆ ಚಂದಾಪುರ ಇಂದ ಲೆಫ್ಟ್ ತೊಗೋಬೇಕು ನೀವು. ಮೇನ್ ರೋಡಲ್ಲಿ ಬಂದು ಲೆಫ್ಟ್ ತೊಗೊಂಡ್ರೆ ರಾಮ್ ಸಾಗರ ಈಲಲ್ಗೆ ರೋಡು ಎಕ್ಸಾಕ್ಟ್ ಬರುತ್ತೆ. ಸೊ ಇಲ್ಲಿಂದ ನೀವು ಸ್ಟ್ರೈಟ್ ಹೋದರೆ ಆಲ್ಮೋಸ್ಟ್ 1-1.5 ಕಿಲೋಮೀಟ್ರ್ ಇರಬೇಕು. ರೈಲ್ವೆ ಬ್ರಿಡ್ಜ್ ಬರುತ್ತಲ್ಲ, ಅಂಡರ್ ಪಾಸು, ಅಂಡರ್ ಪಾಸ್ ಆಗಿದ ತಕ್ಷಣ ರೈಟಲ್ಲಿ ಬರುತ್ತೆ. ಸೊ ಅದು ಲೊಕೇಶನು. ಸಂತೆ ಇಲ್ಲಿ ನೋಡ್ತಾ ಇರೋದೇ ಸಂತೆ. ಸಂತೆಯಿಂದ ಆ ರೋಡಲ್ಲಿ ನೀವು ಹೋಗ್ಬೇಕಾಗತ್ತೆ. ಸೊ ಇದು ಲೊಕೇಶನ್ ಡೀಟೇಲ್ಸು. ಏನೋ ಕನ್ಫ್ಯೂಷನ್ ಇದ್ದರೆ ಗೂಗಲ್ ಲೊಕೇಶನ್ ಹಾಕಿರ್ತೀನಿ, ಅವರ ಕಾಂಟ್ಯಾಕ್ಟ್ ಡೀಟೇಲ್ಸು ಕೊಟ್ಟಿರ್ತೀನಿ. ವಿಸಿಟ್ ಮಾಡಿ. ಊಟ ಮಾಡ್ಕೊಂಡು ಬರ್ತಾ ಇದೀವಿ ಈಗ, ಮಸ್ತಾಗಿತ್ತು. ಸೊ ನೀವು ಹೋಗಿ ವಿಸಿಟ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. Thank you, take care, love you all, bye bye bye.